ಹಲೋ ಹಾಯ್ ಮಕ್ಕಳ, ಇವತ್ತು ನಾವು ನಾಲ್ಕನೇ ತರಗತಿಯ ಕನ್ನಡದ ಪಾಠ ಹದಿನಾರು ಕನಸುಗಾರ ಕಲಾಂ ಪಾಠವನ್ನು ಕಲ್ತ್ಕೊಳ್ಳೋಣ. ಮಕ್ಕಳೇ, ನಾನು ನಿಮಗೆ ಸಾಕಷ್ಟು ಸಲ ಹೇಳಿದ್ದೀನಿ, ಕನ್ನಡ ಕಲಿಯುವಂಥದ್ದು ಅತ್ಯಂತ ಸುಲಭ ಮತ್ತು ಕನ್ನಡ ಸಮೃದ್ಧವಾದಂಥ ಭಾಷೆ. ಇದನ್ನು ನಾವು ಇಷ್ಟಪಟ್ಟು ಕಲಿಬೇಕಾಗುತ್ತೆ, ಸರಿನಾ? ನಿಮಗೆ ಸರಳವಾಗಿ ನಾನು ಓದುವಂಥ ಪ್ರಯತ್ನ ಮಾಡ್ತೀನಿ. ಓದುವಂಥ ಸಂದರ್ಭದಲ್ಲೇ ಪಾಠ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ಓಕೆನಾ? ಫಾಲೋ ಮಾಡಿ, ನಿಮ್ಮ ಪುಸ್ತಕವನ್ನು ತೆರೆದುಕೊಳ್ಳಿ. ನಾನು ಓದುವಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡುವಂಥ ಪದಗಳನ್ನು ಗುರುತಿಸಿ, ಅಕ್ಷರಗಳನ್ನು ಗುರುತಿಸಿ, ಒತ್ತಕ್ಷರಗಳನ್ನು ಗುರುತಿಸಿ, ಕಾಗುಣಿತಗಳನ್ನು ಗುರು ಗುರುತಿಸಿ. ಆ ಮೂಲಕ ನೀವು ಆ ಪದಗಳನ್ನು ಅಲ್ಲಲ್ಲೇ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಹೋಗ್ತೀನಿ, ಅದನ್ನು ಫಾಲೋ ಮಾಡಿ, ಆಗ್ಬೋದಾ? ಓಕೆ, ಈಗ ನಾವು ಕನ್ನಡ ಪಾಠವನ್ನು ಶುರು ಮಾಡೋಣ. ಪಾಠ ಹದಿನಾರು, ಕನಸುಗಾರ ಕಲಾಂ. ಕಲಿಕೆಗೆ ದಾರಿ. ನೀನು ದೊಡ್ಡವನಾದ ಮೇಲೆ ಏನಾಗಬೇಕೆಂದು ಕನಸು ಕಾಣುತ್ತಿರುವೆ? ತರಗತಿಯ ಗೆಳೆಯರೊಂದಿಗೆ ಹಂಚಿಕೋ. ನಿಮಗೆ ನಿಮ್ಮದೇ ಆದಂಥ ಒಂದು ಕನಸು ಅಥವಾ ಗುರಿ ಏನೋ ಒಂದು ಇಷ್ಟ ಇರುತ್ತೆ. ನಾನು ಈ ಥರ ಆಗಬೇಕು, ಈ ಥರದ ವ್ಯಕ್ತಿ ಆಗಬೇಕು, ಈ ಥರದ ಕೆಲಸ ಮಾಡಬೇಕು ಅನ್ನೋಂಥ ನಿಮಗೆ ಆಸೆ ಇರುತ್ತೆ. ಅದನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ, ಸರಿನಾ? ಕೆಲವರಿಗೆ ಡಾಕ್ಟರ್ ಆಗಬೇಕು ಅನ್ನಿಸ್ಬೋದು, ಇಂಜಿನಿಯರ್ ಆಗ್ಬೋದು ಅನ್ನಿಸ್ಬೋದು, ವಿಜ್ಞಾನಿ ಆಗ್ಬೋದು ಅನ್ನಿಸ್ಬೋದು ಆಗಬೇಕು ಅನ್ನಿಸ್ಬೋದು, ಅಥವಾ ಟೀಚರ್ ಆಗಬೇಕು ಅನ್ನಿಸ್ಬೋದು, ಒಳ್ಳೆ ಲೆಕ್ಚರರ್ ಆಗಬೇಕು ಅನ್ನಿಸ್ಬೋದು, ಪೈಲಟ್ ಆಗ್ಬೋ ಆಗಬೇಕು ಅನ್ನಿಸ್ಬೋದು, ಸರಿನಾ? ಆ ರೈಲನ್ನು ಓಡಿಸ್ಬೇಕು ಅನ್ನಿಸ್ಬೋದು, ವಿಮಾನವನ್ನು ಓಡಿಸ್ಬೇಕು ಅನ್ನಿಸ್ಬೋದು, ಅಥವಾ ಹಡಗನ್ನು ಚಲಾಯಿಸಬೇಕು ಅನ್ನಿಸ್ಬೋದು. ನಿಮಗೆ ಏನು ಇಷ್ಟ ಆಗುತ್ತೆ ಅದು ಬಿಸ್ನೆಸ್ ಮಾಡಬೇಕು ಅನ್ನಿಸ್ಬೋದು, ಅಥವಾ ಕೃಷಿಕ ರೈತನಾಗಬೇಕು ಅನ್ನಿಸ್ಬೋದು, ಹಾಂ ಈ ದೇಶದ ಒಳ್ಳೆ ಪ್ರಜೆ, ಸಿಟಿಸನ್ ಆಫ್ ಇಂಡಿಯಾ ಆಗ್ಬೋದು ಅಂತ ಆಗಬೇಕು ಅನ್ನಿಸ್ಬೋದು. ನಿಮ್ಗೆ ಏನು ಅನಿಸುತ್ತೆ, ಏನು ಕನಸು ಕಾಣ್ತೀರಾ, ಏನು ಆಸೆ ಇದೆ, ಅದನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ ಮತ್ತು ಆ ಕನಸಿನ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಓಕೆ, ಈಗ ಪಾಠವನ್ನು ಶುರು ಮಾಡೋಣ. ಪುಸ್ತಕ ತೆರೆದಿದ್ದೀರಲ್ವ? ಈಗ ಪುಸ್ತಕದಲ್ಲಿ ನೋಡ್ಕೊಳ್ತಾ ಹೋಗಿ, ನಾನು ಓದ್ತಾ ಹೋಗ್ತೀನಿ. ಓದುವಂಥ ಸಂದರ್ಭದಲ್ಲೇ ಕನ್ನಡ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಸರಿನಾ ಮಕ್ಕಳೇ? ಫಾಲೋ ಮಾಡ್ತಿದ್ದೀರಲ್ಲ? ಹಾಂ, ಈಗ ನಾನು ಓದೋದಕ್ಕೆ ಶುರು ಮಾಡ್ತೀನಿ. ಎಲ್ಲಿ ನಿಮ್ಗೆ ಅಗತ್ಯ ಇದೆ ಅಲ್ಲಿ ಮಾತ್ರ ನಿಮಗೆ ಒಂದಿಷ್ಟು ವಿವರಣೆ ಕೊಡ್ತೀನಿ, ಆಗ್ಬೋದಾ? ಸರಿ. ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು. ವಿಜ್ಞಾನಿ ತನ್ನ ಪ್ರಯೋಗಾಲಯದಲ್ಲಿದ್ದ ವಸ್ತುಗಳನ್ನು ಒಂದೊಂದಾಗಿ ತೋರಿಸುತ್ತಾ ವಿವರಿಸಿದರು. ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾನು ತಯಾರಿಸಿದ ಹಗುರವಾದ ವಸ್ತುವೊಂದನ್ನು ಹೆಮ್ಮೆಯಿಂದ ತೋರಿಸಿದರು. ಅದನ್ನು ಮೂಳೆ ತಜ್ಞರು ಕೈಯಿಂದ ಎತ್ತಿ ಬಲು ಹಗುರ ಎಂದು ಉದ್ಗರಿಸಿದರು. ಒಡನೆಯೇ ವಿಜ್ಞಾನಿಯನ್ನು ಹೈದರಾಬಾದಿನಲ್ಲಿರುವ ತಮ್ಮ ನಿಜಾಮ್ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು.
ಸರಿ, ಅರ್ಥ ಆಯ್ತಲ್ಲ ಇಲ್ಲಿವರೆಗೂ ನಿಮಗೆ? ಅಂದರೆ ಒಬ್ಬ ಪ್ರಸಿದ್ಧ ಮೂಳೆ ತಜ್ಞರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಆ ವಿಜ್ಞಾನಿ ತನ್ನ ಪ್ರಯೋಗದ ಪ್ರಯೋಗಾಲಯದಲ್ಲಿದ್ದಂಥ ಎಲ್ಲ ವಸ್ತುಗಳನ್ನು ತೋರಿಸ್ತಾ ಒಂದು ಕ್ಷಿಪಣಿಯಲ್ಲಿ ಬಳಸೋದಕ್ಕಾಗಿ, ರಾಕೆಟಲ್ಲಿ ಬಳಸೋದಕ್ಕಾಗಿ ತಯಾರಿಸಿದಂಥ ಒಂದು ಹಗುರವಾದಂಥ, ಅಂದರೆ ಆ ವೆಯ್ಟ್ ತುಂಬ ಕಡಿಮೆ ಇರುವಂಥ ಹಗುರವಾದ ವಸ್ತುವನ್ನು ತೋರಿಸ್ತಾರೆ. ನೋಡಿ, ಇದನ್ನು ನಾನು ತಯಾರಿಸಿದ್ದೀನಿ ಅಂತ. ಅದನ್ನು ಈ ಮೂಳೆ ಡಾಕ್ಟ್ರು ಕೈಯಿಂದ ಎತ್ತಿ, ಅಯ್ಯೋ ಏನಿದು ಇಷ್ಟು ಬಲು ಹಗುರವಾಗಿದೆಯಲ್ಲ, ವೆಯ್ಟ್ ತುಂಬ ಕಡಿಮೆ ಇದೆಯಲ್ಲ ಅಂತ ಹೇಳಿಬಿಟ್ಟು ಆಶ್ಚರ್ಯ ಪಡ್ತಾರೆ. ಆಮೇಲೆ ಅವ್ರನ್ನ ತಮ್ಮ ಒಂದು ಹೈದರಾಬಾದ್ನಲ್ಲಿರುವಂಥ ಆಸ್ಪತ್ರೆಗೆ ಬರೋದಕ್ಕೆ ಕೇಳ್ಕೊಳ್ತಾರೆ. ನಿಜಾಮ್ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು. ಫಾಲೋ ಮಾಡಿ, ಓದೋದಕ್ಕೆ ಶುರು ಮಾಡ್ತೀನಿ. ಅಂದೇ ಜೊತೆಯಲ್ಲಿ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳನ್ನು ತೋರಿಸಿದರು. ಅಲ್ಲಿದ್ದವರಲ್ಲಿ ಹೆಚ್ಚಿನವರು ಮಕ್ಕಳು. ಅವರಲ್ಲಿ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಕಾಲಿನ ನ್ಯೂನ್ಯತೆಗೆ ಒಳಗಾಗಿದ್ದರು. ಅವರ ಕಾಲಿಗೆ ಸುಮಾರು ಮೂರು ಕೆ ಜಿ ತೂಕದ ಮೂರು ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರ್ ಅಳವಡಿಸಿದ್ದರು. ಆ ಮೂಳೆ ಡಾಕ್ಟ್ರು ಅವತ್ತೇ ಆ ವಿಜ್ಞಾನಿಯನ್ನು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಹಾಸ್ಪಿಟಲಲ್ಲಿ ಎಲ್ಲ ಅವರಿಗೆ ತೋರಿಸ್ತಾರೆ. ಅಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳನ್ನೆಲ್ಲ ಅವರು ಪರಿಚಯ ಮಾಡ್ತಾರೆ. ಅಲ್ಲಿದ್ದವರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳೇ ಇರ್ತಾರೆ. ಆ ಮಕ್ಕಳು ಕಾಲಿನ ನ್ಯೂನ್ಯತೆಗೆ ಒಳಗಾಗಿರುವಂಥವ್ರು. ಅವರನ್ನು ಅವರ ಕಾಲಿಗೆ ಒಂದು ಕ್ಯಾಲಿಪರ್, ಅಂದರೆ ಅವರು ಓಡಾಡೋದಕ್ಕೆ ಒಂದು ಬಳಸುವಂಥ ಒಂದು ಸಾಧನವನ್ನು ಕಾಲಿಗೆ ಜೋಡಿಸಿರ್ತಾರೆ. ಅದರ ತೂಕ ಮೂರು ಕೆ ಜಿ ಇರುತ್ತೆ ಮಕ್ಕಳೇ, ಸರಿನಾ? ಆ ಭಾರವಾದ ಕಾಲನ್ನು ಎತ್ತಿ ಇಟ್ಟು ನಡೆಯಲು ಅವರು ಬಲು ಕಷ್ಟಪಡುತ್ತಿದ್ದರು. ಆ ಭಾರವಾದ ಕಾಲು, ಆ ಕಾಲು ಏನು ತುಂಬ ಭಾರ ಇತ್ತು, ಮೂರು ಕೆ ಜಿ ಇತ್ತು, ಅದನ್ನು ಎತ್ತಿ ಇಟ್ಟು ನಡೆಯೋದಕ್ಕೆ ಇವರು ಕಷ್ಟಪಡ್ತಿದ್ದರು. ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ ಎಂದು ವೈದ್ಯರು ವಿಜ್ಞಾನಿಯನ್ನು ಪ್ರಶ್ನಿಸಿದರು. ರೋಗಿಗಳ ವೇದನೆ, ವೈದ್ಯನ ಕಳಕಳಿ ವಿಜ್ಞಾನಿಯ ಮನಕಲಕಿತು. ಜನರ ನೆರವಿಗೆ ಬಾರದ ವಿಜ್ಞಾನ ತಂತ್ರಜ್ಞಾನಕ್ಕೆ ಏನು ಅರ್ಥವಿದೆ ಎನ್ನಿಸಿತು. ಆ ಕ್ಷಣದಿಂದಲೇ ಅದರ ಬಗ್ಗೆ ಚಿಂತಿಸುತ್ತಾ ಹಿಂದಿಗಿ ಹಿಂದಿರುಗಿದರು. ಸತತ ಮೂರು ವಾರಗಳ ಕಾಲ ಇದಕ್ಕಾಗಿ ಶ್ರಮಿಸಿದರು. ಹೊಸ ಕ್ಯಾಲಿಪರ್ ತಯಾರಿಸಿದರು. ಇದು ಕೇವಲ ಮುನ್ನೂರು ಗ್ರಾಂ ತೂಕವಿತ್ತು. ತಯಾರಾದ ತಕ್ಷಣ ಲಘು ಬಗೆಯಿಂದ ನಿಜಾಮ್ ಆಸ್ಪತ್ರೆಗೆ ಒಯ್ದರು. ವೈದ್ಯರು ಅದನ್ನು ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆದನು. ನೋಡಿ, ಅಲ್ಲಿ ಮೂರು ಕೆ ಜಿ ಕ್ಯಾಲಿಪರ್ನ ತೋರಿಸಿದಂಥ ಸಂದರ್ಭದಲ್ಲಿ ಅದನ್ನು ಹಾಕ್ಕೊಂಡು ನಡೆಯೋದಕ್ಕೆ ಎಲ್ಲ ಮಕ್ಕಳು ಕಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಮೂಳೆ ವೈದ್ಯರು ಕೇಳ್ತಾರೆ, ಇವ್ರಿಗೇನಾದರೂ ಸಹಾಯ ಮಾಡೋದಕ್ಕೆ ನಿಮ್ಮಿಂದ ಆಗುತ್ತಾ ಅಂತ.
ಆಗ ತಕ್ಷಣ ಇವ್ರಿಗೆ ಒಂದು ರೀತಿ ಮನ ಕಲಕುತ್ತೆ, ಯೋಚನೆ ಮಾಡ್ತಾರೆ ಮತ್ತು ಅವರು ಅವರ ಪ್ರಯೋಗಾಲಯಕ್ಕೆ ಬಂದು ಒಂದು ಮೂರು ವಾರಗಳ ಸತತ ಪ್ರಯತ್ನ ಮಾಡಿ ಒಂದು ಮುನ್ನೂರು ಗ್ರಾಮ್ ತೂಕದ ಕ್ಯಾಲಿಪರನ್ನು ತಯಾರಿಸ್ತಾರೆ. ತಕ್ಷಣ ನಿಜಾಮ್ ಆಸ್ಪತ್ರೆಗೆ ಬಂದು ವೈದ್ಯರಿಗೆ ತೋರಿಸ್ತಾರೆ. ವೈದ್ಯರು ಅದನ್ನು ಒಬ್ಬ ಹುಡುಗನಿಗೆ ತೊಡಿಸ್ತಾರೆ. ಅವನು ಹೆಜ್ಜೆ ಇಟ್ಟು ನಡೆಯೋದಕ್ಕೆ ಶುರು ಮಾಡ್ತಾನೆ. ಓಕೆನಾ? ಸರಿ, ನೆಕ್ಸ್ಟ್ ಓದ್ತೀನಿ, ಆಲಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಪುಸ್ತಕದಲ್ಲಿ ಫಾಲೋ ಮಾಡಿ. ಅವನ ಕಣ್ಣಲ್ಲಿನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಏನು ಆ ಹುಡ್ಗ ನಡೀತಾನಲ್ಲ, ನಡೆದಿದ್ದು ನೋಡಿ ಅವನ ಖುಷಿನ ನೋಡಿ ಹೃದಯ ತುಂಬಿ ಬರುತ್ತೆ. ಯಾರಿಗೆ? ಆ ಮೂಳೆ ಡಾಕ್ಟ್ರಿಗೆ. ವಿಜ್ಞಾನಿಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಆ ವಿಜ್ಞಾನಿಯ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಇಂತಹ ಮಾನವೀಯತೆ ಮೆರೆದ ವಿಜ್ಞಾನಿ ಯಾರು ಗೊತ್ತೇ? ಅವರೇ ನಮ್ಮ ಹೆಮ್ಮೆಯ ರಾಷ್ಟ್ರಪತಿಯಾಗಿದ್ದ A P J Abdul Kalam. A P J Abdul Kalam. ನೋಡಿ ಅವರ ಸರ್ವಿಸ್ ಹೇಗಿತ್ತು ಅಂತ. ಓಕೆ, ಮುಂದೆ ಅವರ ಜೀವನದ ಬಗ್ಗೆ ತಿಳ್ಕೊಳ್ಳೋಣ. ಓದ್ತೀನಿ, ಕೇಳಿಸ್ಕೊಳ್ಳಿ. ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದ ಕನಸುಗಾರ. ಬಾಲಕರಾಗಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ದಡದಲ್ಲಿದ್ದ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡು ಮುಂದೊಂದು ದಿನ ನಾನೂ ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಆ ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದಂಥವರು. ಅವರು ಚಿಕ್ಕ ಹುಡುಗರಾಗಿದ್ದಂಥ ಸಂದರ್ಭದಲ್ಲಿ ಕಡಲ ತೀರದಲ್ಲಿ, ಸಮುದ್ರ ತೀರದಲ್ಲಿ ಕುಳಿತು ಪರಿಸರವನ್ನು ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರಿ ಅಲ್ಲಿ ಒಂದಿಷ್ಟು ಪಟಪಟನೆ ರೆಕ್ಕೆ ಬಡಿದು ತೇಲ್ತಾ ಮತ್ತೆ ಹಾರ್ತಿದ್ದುದನ್ನು ನೋಡಿ ಮುಂದೊಂದು ದಿನ ನಾನೂ ಸಹ ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಅಂತ ಕನಸು ಕಂಡಂಥವರು A P J Abdul Kalam. ಈ ಕನಸುಗಾರನೇ ಮುಂದೆ ಶ್ರೇಷ್ಠ ವಿಜ್ಞಾನಿಯಾದರು. ರಾಕೆಟ್ ಹಾಗೂ ಕ್ಷಿಪಣಿ ಉಡಾವಣೆಯಲ್ಲಿ ಮಹತ್ವದ ಸಾಧನೆ ಮಾಡಿದರು. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ಗಗನದೆತ್ತರಕ್ಕೆ ಏರಿಸಿದರು. ದೇಶದ ಅತ್ಯುನ್ನತ ಸ್ಥಾನವಾದ ರಾಷ್ಟ್ರಪತ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದರು. ಕಲಾಂರವರ ತಂದೆ ಜೈನುಲಾಬಿನ್ ಜೈನುಲಾಬಿನ್ ಮರಕಯಾರ್. ಕಲಾಂ ಅವರ ತಂದೆ ಜೈನುಲಾಬಿನ್ ಮರಕಯಾರ್, ತಾಯಿ ಆಶಿಯಮ್ಮ. ಕಲಾಂರವರು ತಮ್ಮ ಜೀವನದ ಅನುಭವಗಳನ್ನು ಅಗ್ನಿಯ ರೆಕ್ಕೆಗಳು ಎಂಬ ಆತ್ಮಕಥನದಲ್ಲಿ ದಾಖಲಿಸಿದ್ದಾರೆ. ಗುರು ಹಿರಿಯರು ಅವರ ಇವರಲ್ಲಿ ಕನಸುಗಳನ್ನು ಹಾಗೂ ಆತ್ಮವಿಶ್ವಾಸವನ್ನು ಬಾಲ್ಯದಲ್ಲಿ ತುಂಬುತ್ತಿದ್ದರು. ಆದುದರಿಂದ ಕಲಾಂ ಇಂದಿನ ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸುತ್ತಿದ್ದರು. ಇವರ ಸಾಧನೆಯನ್ನು ಗಮನಿಸಿ ಇತ್ತಿ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ.
ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರು ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಹದಿನೈದರಂದು ವಿಧಿವಶರಾದರು. ಮಕ್ಕಳೇ, ಈ ಪಾಠದ ಸಾರಾಂಶವನ್ನು ಓದಿ ಕನಸುಗಳೇ ಆಲೋಚನೆಗಳು, ಕೃತಿ ಆಲೋಚನೆಗಳ ಫಲ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಅಂದರೆ ನಮ್ಮ ಕನಸುಗಳು ಆಲೋಚನೆಗಳ ರೀತಿಯಲ್ಲಿ ಕನಸುಗಳಿರ್ತವೆ, ಕನಸುಗಳಿಂದಲೇ ನಾವು ಯೋಚಿಸ್ತೀವಿ. ಆ ಯೋಚನೆಯೇ ಒಂದು ಯೋಚನೆಯ ಫಲವಾಗಿ ಒಂದು ಕೃತಿ, ಒಂದು ಕೆಲಸ ಆಗುತ್ತೆ ಅನ್ನುವಂಥದ್ದು, ಸರಿನಾ? ಕೆಲವೊಂದು ಪದಗಳ ಅರ್ಥ ತಿಳ್ಕೊಳ್ಳೋಣ ಮಕ್ಕಳೇ. ಪದಗಳ ಅರ್ಥ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೋಡಿ, Doctor A P J Abdul Kalam ಮಹಾನ್ ವ್ಯಕ್ತಿ. ಅವರು ತಮ್ಮ ವಿಜ್ಞಾನದಲ್ಲಿ ನೋಡಿ ಅಷ್ಟು ಮುಂದುವರೆದಿದ್ರು ಸಹ ತುಂಬ ಸರಳವಾಗಿ ಇದ್ದಂಥ ವ್ಯಕ್ತಿಯಾಗಿದ್ದರು. ಸೈಕಲ್ನಲ್ಲಿ ಅದಕ್ಕೆ ರಾಕೆಟ್ಗೆ ಸಂಬಂಧಪಟ್ಟಂಥ ಕೆಲವೊಂದು ಉಪಕರಣಗಳನ್ನೆಲ್ಲ ಸಾಗಿಸ್ತಾ ಅದನ್ನು ಕಟ್ಟಿದಂಥವ್ರು, ಬೆಳೆಸಿದಂಥವ್ರು, ಆ ಸಂಸ್ಥೆಯನ್ನು ಬೆಳೆಸಿದಂಥವ್ರು A P J Abdul Kalam ಅವರು, ಸರಿನಾ? ರಾಮೇಶ್ವರಂ ಹಳ್ಳಿನಲ್ಲಿ ಹುಟ್ಟಿ, ಬಡತನದ ಕುಟುಂಬದಲ್ಲಿ ಹುಟ್ಟಿ ನ್ಯೂಸ್ ಪೇಪರ್ ಹಾಕ್ತಿದ್ದಂಥ ಹುಡುಗ ಅವರು. ಮುಂದೆ ದೊಡ್ಡ ಮಹಾನ್ ವ್ಯಕ್ತಿಯಾಗಿ ಬೆಳೀತಾರೆ ಅವರು, ರಾಷ್ಟ್ರಪತಿ ಆಗ್ತಾರೆ. ಹಾಗಾಗಿ ನೀವು ಸಹ ಕನಸುಗಳನ್ನು ಕಾಣೋದಕ್ಕೆ ತಪ್ಪಲ್ಲ ಮಕ್ಕಳೇ. ಕನಸು ಕಾಣಬೇಕು, ಓದಬೇಕು. ನೋಡಿ, ನಿಮಗೆ ಓದೋದಕ್ಕೆ ಮಾದರಿಯಾಗಿ ನಿಲ್ಲುವಂಥವ್ರು ಕಲಾಂ. ತಂದೆ ತಾಯಿ ನಿಮಗೆ ಓದೋದಕ್ಕೆ ಎಷ್ಟೆಲ್ಲ ಸೌಕರ್ಯಗಳನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಓದೋದು ಬಿಟ್ಟು ನಿಮ್ದೇನು ಕೆಲಸ ಇದೆ? ಓದಿ ಚೆನ್ನಾಗಿ, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿದ್ದನ್ನು ಆಲೋಚನೆ ಮಾಡಿ, ಕನಸು ಕಾಣಿ, ಸಾಧ್ಯವಾದಷ್ಟು ಎಲ್ಲರಿಗೂ ಸಹಾಯ ಮಾಡುವಂಥ ಮನೋಭಾವನೆಯನ್ನು ರೂಢಿಸ್ಕೊಳ್ಳಿ ಮಕ್ಕಳೇ. ಸರಿ, ಈಗ ನಾವು ಪದಗಳ ಅರ್ಥವನ್ನು ತಿಳ್ಕೊಳ್ಳೋದಕ್ಕೆ ಹೋಗೋಣ. ಪದಗಳ ಅರ್ಥ: ಹೆಮ್ಮೆ, ಹಿರಿಮೆ, ಅಭಿಮಾನ, ವೇದನೆ, ನೋವು, ಯಾತನೆ, ಶ್ರಮಿಸು, ದುಡಿ, ಕಷ್ಟಪಡು, ವೀಕ್ಷಿಸು, ನೋಡು, ಅವಲೋಕಿಸು, ಗಗನ, ಆಕಾಶ, ಆಗಸ, ಬಾನು, ತೀರ, ದಡ, ಉಡಾವಣೆ, ಹಾರಿಸು, ಪ್ರೋತ್ಸಾಹಿಸು, ಹುರಿದುಂಬಿಸು, ಉತ್ತೇಜಿಸು. ಕೆಲವೊಂದು ಟಿಪ್ಪಣಿಯನ್ನು ನೋಡೋಣ. ಕ್ಷಿಪಣಿ ದೂರದಿಂದ ನಿಯಂತ್ರಿಸಲ್ಪಡುವ ಸ್ಫೋಟಕವಾಗಿ ಉಡಾಯಿಸುವ ಸಾಧನ. ಕ್ಯಾಲಿಪರ್ ಕೈ ಕಾಲುಗಳಿಗೆ ಜೋಡಿಸುವ ಕೃತಕ ಸಾಧನ. ಚಿಕಿತ್ಸೆ ರೋಗವನ್ನು ಗುಣಪಡಿಸಲು ಮಾಡುವ ವೈದ್ಯೋಪಚಾರ. ಪ್ರಯೋಗಾಲಯ ಸಂಶೋಧನೆಯನ್ನು ಮಾಡುವ ಕೋಣೆ, ಪರೀಕ್ಷೆ ಮಾಡಿ ದೃಢೀಕರಿಸಿಕೊಳ್ಳುವ ಕೊಠಡಿ. ಓಕೆ, ಈಗ ಅಭ್ಯಾಸಗಳು, ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ಳೋಣ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು?
ಉತ್ತರ, ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು. ಪ್ರಶ್ನೆ ಎರಡು, ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ವಿಜ್ಞಾನಿಯನ್ನು ಹೈದರಾಬಾದಿನಲ್ಲಿರುವ ನಿಜಾಮ್ ಆಸ್ಪತ್ರೆಗೆ ವೈದ್ಯರು ಕರೆದುಕೊಂಡು ಹೋದರು. ಪ್ರಶ್ನೆ ಮೂರು, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಉತ್ತರ, ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ಪ್ರಶ್ನೆ ನಾಲ್ಕು, ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ಉತ್ತರ, ರೋಗಿಗಳ ಕಾಲಿಗೆ ಸುಮಾರು ಮೂರು ಕೆ ಜಿ ತೂಕದ ಮೂರು ಕಿಲೋ ತೂಕದ ಲೋಹದ ಕ್ಯಾಲಿಪರ್ ಅಳವಡಿಸಿದ್ದರು. ಪ್ರಶ್ನೆ ಐದು, ಅಬ್ದುಲ್ ಕಲಾಂರವರ ತಂದೆ ತಾಯಿಯ ಹೆಸರೇನು? ಅಬ್ ಉತ್ತರ, ಅಬ್ದುಲ್ ಕಲಾಂರವರ ತಂದೆ ಜೈನು ಜೈನುಲಾಬಿನ್ ಮರಕಯಾರ್, ತಾಯಿ ಆಶಿಯಮ್ಮ. ಪ್ರಶ್ನೆ ಆರು, ಕಲಾಂರವರ ಆತ್ಮಕಥನದ ಹೆಸರೇನು? ಕಲಾಂರವರ ಆತ್ಮಕನ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಉತ್ತರ, ಅಗ್ನಿಯ ರೆಕ್ಕೆಗಳು. ಎರಡನೇ ಮುಖ್ಯ ಪ್ರಶ್ನೆ ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ? ಮೂರು ಕೆ ಜಿ ಕ್ಯಾಲಿಪರ್ ಬದಲು ಮುನ್ನೂರು ಗ್ರಾಂ ಕ್ಯಾಲಿಪರನ್ನು ಕಲಾಂರವರು ತಯಾರಿಸಿಕೊಟ್ಟರು. ಅದನ್ನು ಪರೀಕ್ಷಿಸಿದ ವೈದ್ಯರು ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆದುದನ್ನು ಕಂಡರು ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಪ್ರಶ್ನೆ ಎರಡು, ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ರಾಮೇಶ್ವರದ ಕಡಲ ತೀರದಲ್ಲಿ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಹಾಗೆಯೇ ಹಾರುತ್ತಿದ್ದವು. ಇದನ್ನು ಕಂಡ ಕಲಾಂ ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಪ್ರಶ್ನೆ ಮೂರು, ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು? ಉತ್ತರ, ಕಲಾಂರವರ ಸಾಧನೆಯನ್ನು ಗಮನಿಸಿ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಮುಂದಿನ ಮುಖ್ಯ ಪ್ರಶ್ನೆ ಈ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಪ್ರಶ್ನೆ ಒಂದು, ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವೇ ಸಾಧ್ಯವಿಲ್ಲವೇ? ಇದು ಯಾರು ಯಾರಿಗೆ ಹೇಳಿದರು? ಉತ್ತರ, ಯಾರು ಹೇಳಿದ್ದು? ವೈದ್ಯರು. ಯಾರಿಗೆ? ಕಲಾಂರವರಿಗೆ. ಕಲಾಂ.
ಎರಡನೇ ಪ್ರಶ್ನೆ, ಕನಸು ಕಾಣಿರಿ ಯಾರು? ಕಲಾಂ. ಯಾರಿಗೆ ಹೇಳ್ತಿದ್ರು? ಮಕ್ಕಳಿಗೆ. ನೆಕ್ಸ್ಟ್ ಭಾಷಾ ಚಟುವಟಿಕೆ. ಭಾಷಾ ಚಟುವಟಿಕೆ ಆ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಹಗುರ, ಭಾರ, ಕಷ್ಟ, ಸುಲಭ, ಮೇಲೆ, ಕೆಳಗೆ. ನೋಡಿ, ಹಗುರ, ಕಷ್ಟ, ಮೇಲೆ ಅನ್ನುವಂಥ ಪದಗಳನ್ನು ಕೊಟ್ಟಿದ್ದರೆ ಅದಕ್ಕೆ ವಿರುದ್ಧಾರ್ಥಕ ಪದಗಳು ಭಾರ, ಸುಲಭ, ಕೆಳಗೆ. ಓಕೆ, ನೆಕ್ಸ್ಟ್ ಆ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಚಿಕಿತ್ಸೆ, ರೋಗಕ್ಕೆ ಉತ್ತಮ ಚಿಕಿತ್ಸೆ ಪಡೆಯಬೇಕು. ಗಗನ, ಗಗನದಲ್ಲಿ ಪಕ್ಷಿಗಳು ಹಾರಾಡುತ್ತವೆ. ಸಾಧನೆ, ಕಠಿಣ ಪರಿಶ್ರಮದಿಂದ ಸಾಧನೆ ಸಾಧ್ಯ. ಕನಸು, ಸಾಧನೆಗೆ ಕನಸುಗಳೇ ಬುನಾದಿ. ಓಕೆ, ಇಲ್ಲಿ ಕೆಲವೊಂದು ನಾನು ಸ್ವಂತ ವಾಕ್ಯದಲ್ಲಿ ಹೇಳಿದ್ದೀನಿ, ನೀವು ಸಹ ಆ ಪದಗಳಿಗೆ ಸ್ವಂತ ವಾಕ್ಯದಲ್ಲಿ ಏನಾದರೂ ಬರೀಬೋದು ಮಕ್ಕಳೇ, ಪ್ರಯತ್ನ ಪಡಿ. ನೆಕ್ಸ್ಟ್ ಈ ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ಮಾದರಿ ಮಾಡು ಪ್ಲಸ್ ಇಸು ಮಾಡಿಸು. ಓಕೆನಾ? ಹಾಗೆ ತಿನ್ನು ಪ್ಲಸ್ ಇಸು ತಿನ್ನಿಸು, ಓಡು ಪ್ಲಸ್ ಇಸು ಓಡಿಸು, ಬಿಡು ಪ್ಲಸ್ ಇಸು ಬಿಡಿಸು, ಆಡು ಪ್ಲಸ್ ಇಸು ಆಡಿಸು. ಸರಿನಾ? ನೆಕ್ಸ್ಟ್ ಪ್ರಶ್ನೆ, ಮುಖ್ಯ ಪ್ರಶ್ನೆ ಈ ಅಬ್ದುಲ್ ಕಲಾಂರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ಕೆಲವೊಂದು ಪದ ಕೊಟ್ಟಿದ್ದಾರೆ, ಅದು ಯಾವ್ಯಾವುದೆಲ್ಲ ಅಬ್ದುಲ್ ಕಲಾಂರವರಿಗೆ ಸಂಬಂಧಿಸಿದೆ ಗುರುತಿಸಿ ನೀವು ಅಲ್ಲಿ ಐದು ಬಾಕ್ಸ್ಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಬರೀಬೇಕು ಮಕ್ಕಳೇ. ಸರಿನಾ? ಇಲ್ಲಿ ಭಾರತ ರತ್ನ, ಜ್ಞಾನಪೀಠ, ರಾಷ್ಟ್ರಪತಿ, ಮುಖ್ಯಮಂತ್ರಿ, ಆಶಿಯಮ್ಮ, ಕ್ಷಿಪಣಿ, ಹಡಗು, ಕ್ಯಾಲಿಪರ್, ಈ ಇಷ್ಟು ಪದಗಳನ್ನು ಕೊಡಲಾಗಿದೆ. ಕಲಾಂ ನೋಡಿ, ಅಲ್ಲಿ ಬಾಕ್ಸ್ ಐದು ಬಾಕ್ಸ್ ಇದೆ. ಆ ಐದು ಬಾಕ್ಸಲ್ಲಿ ನೀವು ಉತ್ತರ ಭರ್ತಿ ಮಾಡಬೇಕು. ಯಾವುದೆಲ್ಲ ಕಲಾಂರವರಿಗೆ ಸಂಬಂಧಿಸಿದೆ? ಫಸ್ಟ್ ಒನ್ ಭಾರತ ರತ್ನ. ನೋಡಿ, ಅದು ಸಂಬಂಧಪಟ್ಟಿರುವಂಥದ್ದು ಮಾತ್ರ ಓದ್ತೀನಿ ಈಗ, ಸರಿನಾ? ಭಾರತ ರತ್ನ, ಜ್ಞಾನ, ರಾಷ್ಟ್ರಪತಿ, ಆಶಿಯಮ್ಮ, ಕ್ಷಿಪಣಿ, ಕ್ಯಾಲಿಪರ್, ಈ ಐದು ಪದಗಳು ಅವ್ರಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, ನಾನು ಅದನ್ನು ಇಲ್ಲಿ ನಿಮಗೆ ಬರೆದಿದ್ದೀನಿ. ಭಾರತ ರತ್ನ, ರಾಷ್ಟ್ರಪತಿ, ಆಶಿಯಮ್ಮ, ಕ್ಷಿಪಣಿ, ಕ್ಯಾಲಿಪರ್. ಸರಿನಾ? ಜ್ಞಾನಪೀಠ ಮತ್ತು ಮುಖ್ಯಮಂತ್ರಿ ಅವರಿಗೆ ಸಂಬಂಧ ಪಡೆದಲೇ ಇರುವಂಥದ್ದು, ಹಡಗು ಮತ್ತು ಸಂಬಂಧ ಪಡೆದಲೇ ಇರುವಂಥ ವಿಷಯಗಳು. ಸರಿನಾ? ಮತ್ತೊಮ್ಮೆ ಉತ್ತರ ಓದ್ತೀನಿ, ಕೇಳಿಸ್ಕೊಳ್ಳಿ. ಭಾರತ ರತ್ನ, ರಾಷ್ಟ್ರಪತಿ, ಆಶಿಯಮ್ಮ, ಕ್ಷಿಪಣಿ, ಕ್ಯಾಲಿಪರ್. ನೆಕ್ಸ್ಟ್ ಉ ಮುಂದಿನ ಮುಖ್ಯ ಪ್ರಶ್ನೆ, ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ಇಲ್ಲಿ ವ್ಯಕ್ತಿಯ ಹೆಸರುಗಳು, ವೃತ್ತಿಯ ಹೆಸರುಗಳು, ವಸ್ತುವಿನ ಹೆಸರುಗಳು ಕೇಳಿದರೆ ಈ ಪಾಠದಲ್ಲಿ ಬಂದಿರುವಂಥ ವ್ಯಕ್ತಿಯ ಹೆಸರು, ವೃತ್ತಿಯ ಹೆಸರು ಮತ್ತು ವಸ್ತುವಿನ ಹೆಸರು ಬರೀಬೇಕು. ವ್ಯಕ್ತಿಗಳ ಹೆಸರು ಯಾರ್ಯಾರ ಹೆಸರು ಬಂದಿದೆ? A P J Abdul Kalam ಅವ್ರಿಗೆ ಸಂಬಂಧಪಟ್ಟಂಥ ಪಾಠನೇ, ಮತ್ತು ಅವ್ರ ತಂದೆ ಜೈನುಲಾಬ್ದೀನ್ ಮರಕಯಾರ್, ಆಶಿಯಮ್ಮ. ಈ ಮೂರು ವ್ಯಕ್ತಿಯ ಹೆಸರುಗಳು ಬಂದಿರುವಂಥದ್ದು. ಅಲ್ಲಿ ವೈದ್ಯರ ಹೆಸರು ಬಂದಿಲ್ಲ. ಮೂಳೆ ವೈದ್ಯರು ಅಂತ ಹೇಳಿದರೆ ವೈದ್ಯರ ಹೆಸರನ್ನ ಮೆನ್ಷನ್ ಮಾಡಿಲ್ಲ ಎಲ್ಲನೂ, ಸರಿನಾ? ನೆಕ್ಸ್ಟ್ ವೃತ್ತಿಯ ಹೆಸರುಗಳು, ವೈದ್ಯ ಮತ್ತು ವಿಜ್ಞಾನಿ ಎರಡೇ ವೃತ್ತಿಯನ್ನು ಅಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ನೆಕ್ಸ್ಟ್ ಅವರು ವಸ್ತುವಿನ ಹೆಸರುಗಳು, ಕ್ಯಾಲಿಪರ್ ಇದೆ, ರಾಕೆಟ್ ಇದೆ, ಕ್ಷಿಪಣಿ ಇದೆ. ಬೇರೆ ಯಾವ ವಸ್ತುಗಳ ಹೆಸರುಗಳು ಸಹ ಅಲ್ಲಿ ಇಲ್ಲ. ನೆಕ್ಸ್ಟ್ ಮುಂದಿನ ಮುಖ್ಯ ಪ್ರಶ್ನೆ, ಹೂವು ಮಾದರಿಯಂತೆ ಸೂಕ್ತ ಪದ ರಚಿಸಿ. ಮಾದರಿಯಲ್ಲಿ ಏನು ಕೊಟ್ಟಿದ್ದಾರೆ? ಪಡೆದನು, ಪಡೆಯುತ್ತಾನೆ, ಪಡೆಯುವನು. ಪಡೆದನು ಅನ್ನುವಂಥದ್ದನ್ನ ಪಡೆಯುತ್ತಾನೆ, ಪಡೆಯುವನು ಅಂತ ಇದೆ. ಈಗ ಹಾಗೆ ಉತ್ತರ ಯಾವ್ಯಾವುದಕ್ಕೆ? ನಡೆದನು, ಹಾರಿದನು, ಬರೆದನು, ಓಡಿದನು, ಹಾಡಿದನು ಅಂತ ಇದೆ. ಅದನ್ನು ನಾವು ಉತ್ತರ ಹೇಗೆ ಮಾಡಬೇಕು ಅಂತಂದರೆ ಮಾದರಿಯಂತೆ ಮಾಡಬೇಕು. ನಡೆದನು, ನಡೆಯುತ್ತಾನೆ, ನಡೆಯುವನು. ಹಾರಿದನು, ಹಾರುತ್ತಾನೆ, ಹಾರುವನು. ಬರೆದನು, ಬರೆಯುತ್ತಾನೆ, ಬರೆಯುವನು. ಓಡಿದನು, ಓಡುತ್ತಾನೆ, ಓಡುವನು. ಆಡಿದನು, ಆಡುತ್ತಾನೆ, ಆಡುವನು. ಓಕೆ, ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ ರು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿರಿ. ಇಲ್ಲಿ ಒಂದು ಕಾಲಮ್, ಫಸ್ಟ್ ಕಾಲಮಲ್ಲಿ ರೈತರು, ಮಕ್ಕಳು, ಗುರುಗಳು, ಶಿಲ್ಪಿಗಳು, ರಾಜರು, ಸರಿಯಾದ ವ್ಯಕ್ತಿಗಳನ್ನು ಕೊಡಲಾಗಿದೆ. ಎರಡನೇ ಕಾಲಮ್ನಲ್ಲಿ ಪುಸ್ತಕವನ್ನು, ರಾಜ್ಯವನ್ನು, ಹೊಲವನ್ನು, ಹಾಡನ್ನು, ವಿಗ್ರಹಗಳನ್ನು ಅಂತ ಕೊಡಲಾಗಿದೆ. ಮೂರನೇ ಕಾಲಮಲ್ಲಿ ಆಳಿದರು, ಕೆತ್ತಿದರು, ಹಾಡಿದರು, ಓದಿದರು, ಉತ್ತರು ಅಂತ ಕೊಟ್ಟಿದೆ. ಇಲ್ಲಿ ಮೊದಲನೇ ಕಾಲಮ್ನಲ್ಲಿ ಇರುವಂಥ ರೈತರಿರ್ಬೋದು, ಮಕ್ಕಳಿರ್ಬೋದು, ಗುರುಗಳಿರ್ಬೋದು, ಇದಕ್ಕೆ ಸೂಕ್ತವಾದಂತಹ ಪದಗಳನ್ನು ಆಯ್ಕೆ ಮಾಡಿ ಒಂದು ವಾಕ್ಯವನ್ನು ರಚಿಸಬೇಕು. ಓಕೆ, ಮೊದಲಿಗೆ ರೈತರು. ರೈತರು ಎರಡನೇ ಕಾಲಮಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಸಂಬಂಧಪಟ್ಟದ್ದೇನು? ಹೊಲ, ಹೊಲವನ್ನು ಏನು ಮಾಡ್ತಾರೆ ಅವರು? ಉತ್ತರು, ಉತ್ತಿ ಬೆಳೆಯುವಂಥದ್ದು, ಸರಿನಾ? ರೈತರು ಹೊಲವನ್ನು ಉತ್ತರು. ಮಕ್ಕಳು ಹಾಡನ್ನು ಹಾಡಿದರು, ಅಥವಾ ಅದನ್ನು ಗುರುಗಳು ಹಾಡನ್ನು ಹಾಡಿದರು ಬೇಕಾದರೂ ನೀವು ಮಾಡ್ಬೋದು. ಮಕ್ಕಳು ಹಾಡನ್ನು ಹಾಡಿದರು. ಓಕೆ, ಮೂರನೇದೇನು? ಗುರುಗಳು. ಗುರುಗಳು ಪುಸ್ತಕವನ್ನು ಓದಿದರು, ಅಥವಾ ಗುರುಗಳು ಹಾಡನ್ನು ಹಾಡಿದರು ಬೇಕಾದರೂ ಮಾಡ್ಬೋದು. ಅಲ್ಲಿ ಅದಲು ಬದಲು ಮಾಡಿ, ಏನು ವ್ಯತ್ಯಾಸ ಏನಾಗಲ್ಲ. ಹ್ಞೂ ನೆಕ್ಸ್ಟು ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು. ನೀವಿಲ್ಲಿ ಮಕ್ಕಳು ಹಾಡನ್ನು ಹಾಡಿದರು, ಗುರುಗಳು ಪುಸ್ತಕವನ್ನು ಓದಿದರು, ಇವೆರಡನ್ನು ಮಾತ್ರ ಅದಲು ಬದಲು ಮಾಡ್ಬೋದು, ಬೇರೆವೆಲ್ಲ ಅದಲು ಬದಲು ಮಾಡಬೇಡಿ, ಸರಿನಾ? ಓಕೆ, ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು, ರಾಜರು ರಾಜ್ಯವನ್ನು ಆಳಿದರು. ಸರಿ ಮಕ್ಕಳೇ, ಇದು ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪದಬಂಧ ಪೂರ್ಣಗೊಳಿಸಿ. ನೋಡಿ, ಪದಬಂಧ ಈ ಒಂದು ಕೊಟ್ಟಿರುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಳೋದು ಬಹಳ ತುಂಬ ಸಂತೋಷದ ಆಟ ಇದು, ಸರಿನಾ? ಇಲ್ಲಿ ಪದಬಂಧ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ, ಒಂದು ಕಾಲಮ್ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿ ಅಕ್ಷರಗಳನ್ನು ಕೊಟ್ಟಿರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಅರ್ಥವನ್ನು ಕೊಟ್ಟಿರ್ ಅರ್ಥವನ್ನು ನೀವೇ ಅರ್ಥ ಮಾಡಿಕೊಂಡು ಎಷ್ಟು ಅಕ್ಷರದ್ದು ಅಂತ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ, ಅಷ್ಟು ಅಕ್ಷರದ ಅರ್ಥವನ್ನು ಕೊಡುವಂಥ ಪದಗಳನ್ನು ರಚನೆ ಮಾಡಿ ಅಲ್ಲಿ ತುಂಬಬೇಕಾಗುತ್ತೆ. ಈಗ ಎಡದಿಂದ ಬಲಕ್ಕೆ ಇರುವಂಥದ್ದನ್ನು ಓದ್ತೀನಿ. ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ನಾಲ್ಕು ಅಕ್ಷರದ ಒಂದು ಪದ, ಸರಿನಾ? ನಾಲ್ಕನೇದು, ಹೊಸದಾಗಿರುವ ನಮ್ಮ ದೇಶ, ಐದು ಅಕ್ಷರದ ಪದ. ಏಳನೇದು ಎಡದಿಂದ ಬಲಕ್ಕೆ ಸ್ನೇಹಿತ ಇಲ್ಲಿದ್ದಾನೆ, ಎರಡು ಅಕ್ಷರದ್ದು. ಎಂಟನೇ ಕುರುಹು ಗಣಿಯಲ್ಲಿ ಸಿಕ್ಕಿದ ಪುಸ್ತಕ, ಮೂರಕ್ಷರದ ಪದ. ಹತ್ತನೇದು ಮತ್ತೆ ಮತ್ತೆ ಯತ್ನಿಸು, ಮೂರಕ್ಷರದ ಪದ. ಇದು ಎಲ್ಲ ಎಡದಿಂದ ಬಲಕ್ಕೆ ಒಂದು, ನಾಲ್ಕು, ಏಳು, ಎಂಟು, ಹತ್ತು, ಸರಿನಾ? ಅವೆಲ್ಲೆಲ್ಲಿದ್ದಾವೆ ಗುರುತಿಸಿ ಆ ಒಂದು ಪದಗಳನ್ನು, ಎಷ್ಟು ಅಕ್ಷರದ ಪದಗಳನ್ನು ಹೇಳಿದರೆ ಅದು ಬರೀಬೇಕಾಗುತ್ತೆ. ಓಕೆ, ನೆಕ್ಸ್ಟು ಪ್ರಶ್ನೆ ಮೇಲಿಂದ ಕೆಳಕ್ಕೆ ಇರುವಂಥದ್ದು. ಮೊದಲನೇದು, ಒಂದನೇದು ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ, ಮೂರಕ್ಷರದ್ದು. ಎರಡನೇದು ಮರದ ಹತ್ತಿರ ನಡೆದ ಯುದ್ಧ, ಮೂರಕ್ಷರದ್ದು. ಮೂರನೇದು ಉಪಗ್ರಹ ಉಡಾಯಿಸುವ ಸಾಧನ, ಮೂರಕ್ಷರದ್ದು. ನೆಕ್ಸ್ಟು ಐದನೇದು ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರದ ಪ್ರಶಸ್ತಿ, ಐದು ಅಕ್ಷರದ್ದು. ಆರನೇದು ಕರ್ನಾಟಕ ರಾಜ್ಯದ ನೆರೆನಾಡು, ಐದು ಅಕ್ಷರದ್ದು. ಯಾವ ರಾಜ್ಯ ಕರ್ನಾಟಕದ ಪಕ್ಕದಲ್ಲಿ ಬರುತ್ತೆ ಗುರುತಿಸ್ಬೇಕು ನೀವು. ನೆಕ್ಸ್ಟು ಒಂಬತ್ತನೇದು ನಸುಕಿನಲ್ಲಿ ಕಂಡ ಸ್ವಪ್ನ. ನೋಡಿ, ಇವೆಲ್ಲ ವಾಕ್ಯಗಳಿಗೆ ಅರ್ಥ ಇರುತ್ತೆ, ಅಷ್ಟಕ್ಷರದ್ದು ನೀವು ಗುರುತಿಸಿ ಬರಿಬೇಕಾಗುತ್ತೆ. ಇಲ್ಲಿ ನಾನು ಉತ್ತರ ಬರೆದಿದ್ದೀನಿ, ನೀವು ನೋಡ್ಕೊಬೋದು. ಒಂದನೇನಲ್ಲಿ ಎರಡು, ಒಂದು ಎಡದಿಂದ ಬಲಕ್ಕೆ ವಿದ್ಯಾಭ್ಯಾಸ, ನೆಕ್ಸ್ಟ್ ಹೀಗೆ ಬರೆದಿರುವಂಥದ್ದು ನೀವು ಗುರುತಿಸಿ. ಆ ವಿಗೆ ಸಂಬಂಧಪಟ್ಟಂತೆ ಮೇಲಿನಿಂದ ಕೆಳಕ್ಕೆ ಇರುವಂಥದ್ದು ವಿಮಾನ. ನೋಡಿ, ಅಷ್ಟು ಅರ್ಥ ಬರೋ ರೀತಿಯಲ್ಲಿ ಆ ಪದ ಜೋಡಣೆ ಮಾಡಿ ಪದಬಂಧ ರಚಿಸುವಂಥದ್ದು. ಇದು ತುಂಬ ಚೆನ್ನಾಗಿರುತ್ತೆ ಆಟ, ಮಕ್ಕಳು ನೀವು ಪ್ರಯತ್ನ ಪಡ್ಬೋದು. ಓಕೆ, ಉತ್ತರ ಹೇಳ್ತಾ ಹೋಗ್ತೀನಿ. ಎಡದಿಂದ ಬಲಕ್ಕೆ ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ನಾಲ್ಕು ಅಕ್ಷರದ್ದು ಏನು? ವಿದ್ಯಾಭ್ಯಾಸ. ನಾಲ್ಕನೇದು ಹೊಸದಾಗಿರುವ ನಮ್ಮ ದೇಶ, ಐದು ಅಕ್ಷರದ್ದು ನವಭಾರತ. ಏಳನೇದು ಸ್ನೇಹಿತ ಇಲ್ಲಿದ್ದಾನೆ, ಎರಡು ಅಕ್ಷರದ್ದು ಮಿತ್ರ. ನೆಕ್ಸ್ಟು ಎಂಟನೇದು ಗಣಿಯಲ್ಲಿ ಸಿಕ್ಕಿದ ಪುಸ್ತಕ ಗಣಿತ, ಮೂರಕ್ಷರದ್ದು ಗಣಿತ. ನೆಕ್ಸ್ಟು ಹಾಗೇನೆ ಮತ್ತೆ ಕ್ಷಮಿಸಿ ಮತ್ತೆ ಮತ್ತೆ ಯತ್ನಿಸು, ಮೂರಕ್ಷರದ್ದು ಪ್ರಯತ್ನ. ಈಗ ಹಾಗೇನೆ ಮೇಲಿನಿಂದ ಕೆಳಕ್ಕಿರುವಂಥದ್ದು ನೋಡೋಣ. ಒಂದನೇದು ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ, ಮೂರಕ್ಷರದ್ದು ವಿಮಾನ. ಎರಡನೇದು ಮರದ ಹತ್ತಿರ ನಡೆದ ಯುದ್ಧ, ಮೂರಕ್ಷರದ್ದು ಸಮರ. ಉಪಗ್ರಹ ಉಡಾಯಿಸುವ ಸಾಧನ, ಮೂರಕ್ಷರದ್ದು ರಾಕೆಟ್. ಮೇಲಿನಿಂದ ಕೆಳಕ್ಕೆ ನೀವು ಕರೆಕ್ಟಾಗಿ ಬರೀಬೇಕು, ಈ ಏನು ಪದಗಳನ್ನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಐದು ಅಕ್ಷರದ್ದು ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ.
ನೆಕ್ಸ್ಟ್ ಆರನೇದು, ಕರ್ನಾಟಕ ರಾಜ್ಯದ ನೆರೆನಾಡು ತಮಿಳುನಾಡು, ಐದು ಅಕ್ಷರದ ಪದ. ನೆಕ್ಸ್ಟ್ ಒಂಬತ್ತನೇದು, ನಸುಕಿನಲ್ಲಿ ಕಂಡ ಸ್ವಪ್ನ, ಮೂರಕ್ಷರದ್ದು ಕನಸು. ಸರಿನಾ? ಇವನ್ನ ನೀವು ಅಲ್ಲಿ ಸೂಕ್ತವಾಗಿ ಆ ಜಾಗಗಳಲ್ಲಿ ಎಲ್ಲಿ ನಂಬರ್ಸ್ ಇದೆ ಅಲ್ಲಿ ಬರೀತಾ ಹೋಗಿ ಮಕ್ಕಳೇ. ಸರಿ, ಓಕೆ. ನೆಕ್ಸ್ಟ್ ಬಳಕೆ ಚಟುವಟಿಕೆ ನೋಡೋಣ. ಬಳಕೆ ಚಟುವಟಿಕೆ ಆ ಊಹಿಸಿ ಬರೆಯಿರಿ. ನೀನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛ ಮಂತ್ರಿಯಾದರೆ ಏನು ಮಾಡುವೆ ಅನ್ನುವಂಥದ್ದಿದೆ. ಸರಿನಾ? ಸುಮ್ಮನೆ ಒಂದು ಮೂರು ಲೈನ್ ಬರೆದಿದ್ದೀನಿ, ನೀವು ಸಹ ನಿಮಗೆ ಯೋಚನೆಗೆ ಬಂದಂಥ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ಸ್ವಚ್ಛತೆ ಮಾಡುವವನು ಮಾಡುವವರನ್ನು ಗೌರವಿಸುತ್ತೇನೆ ಹಾಗೂ ಹೆಚ್ಚಿನ ಸಂಬಳ ನೀಡುತ್ತೇನೆ. ಮಕ್ಕಳಿಗೆ ಕಸ ಸೂಕ್ತ ಜಾಗದಲ್ಲಿ ಹಾಕುವಂತೆ ಹೇಳುತ್ತೇನೆ. ಸ್ವಚ್ಛತೆ ಕಾಪಾಡಿದವರಿಗೆ ಬಹುಮಾನ ನೀಡುತ್ತೇನೆ. ನಿಮ್ಮ ಲೆವೆಲಲ್ಲಿ ಯೋಚನೆ ಮಾಡಿ ಒಂದು ರೀತಿಯಲ್ಲಿ ಬರೆದಿರೋವಂಥದ್ದು, ನೀವು ಸಹ ಅದೇ ರೀತಿಯಲ್ಲಿ ಯೋಚನೆ ಮಾಡಿ ಅಲ್ಲಿ ಬರೀರಿ ಮಕ್ಕಳೇ. ಓಕೆ, ನೆಕ್ಸ್ಟ್ ಆ ಯೋಚಿಸಿ ಉತ್ತರಿಸಿ. ಕೇಸರಿ, ಬಿಳಿ, ಹಸಿರು ಬಣ್ಣದ ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ನೋಡಿ, ಇದು ಒಂದು ರೀತಿ ಒಗಟು ರೂಪದಲ್ಲಿರುವಂಥದ್ದು. ಕೇಸರಿ, ಬಿಳಿ, ಹಸಿರು ಇದೆ ಬಣ್ಣ, ನಡುವೆ ಚಕ್ರ, ಹಾಗಾದರೆ ನಾನು ಯಾರು? ಯಾವುದದು? ಉತ್ತರ ರಾಷ್ಟ್ರಧ್ವಜ, ನಮ್ಮ ಭಾರತದ ಬಾವುಟ. ಸರಿನಾ? ರಾಷ್ಟ್ರಧ್ವಜ. ಎರಡನೇದು, ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ, ನಾನು ಯಾರು? ಉತ್ತರ ಪರ್ಯಾಯ ದ್ವೀಪ. ಭಾರತ ಒಂದು ರೀತಿ ಪರ್ಯಾಯ ದ್ವೀಪ, ಮೂರು ಕಡೆನೂ ನೀರಿದೆ. ಆ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ ಇದೆ, ಭಾರತ ಮಧ್ಯದಲ್ಲಿ ಬರುತ್ತೆ ನಿಮಗೆ. ಸರಿ, ಹಾಗಾಗಿ ಅದನ್ನು ಪರ್ಯಾಯ ದ್ವೀಪ ಅಂತ ಹೇಳ್ತೀವಿ. ಸುತ್ತಲೂ ನೀರಿದ್ರೆ ದ್ವೀಪ ಅಂತ ಕರಿತೀವಿ ಮಕ್ಕಳೇ. ನೆಕ್ಸ್ಟ್ ಮೂರನೇದು, ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಹಿಡಿದಿದ್ದೆ, ಹಾಗಾದರೆ ನಾನು ಯಾರು? ಇನ್ಯಾರು? ಗಾಂಧಿ ತಾತ. ಗಾಂಧಿ ತಾತ ತಾನೇ ಚರಕ ಇಟ್ಕೊಂಡು ರಾಟೆ ಇಟ್ಕೊಂಡು ತಿರುಗಿಸ್ತಾ ಇರ್ತಾರೆ ಮತ್ತು ಗೀತೆ, ಭಗವದ್ಗೀತೆ ಬಗ್ಗೆ ಅಭಿಮಾನ ಅವ್ರಿಗೆ, ಹಾಗಾಗಿ ಗಾಂಧಿ ತಾತ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೆಯಿರಿ. ನೋಡಿ, ಇಲ್ಲಿ ಕೆಲವೊಂದು ಪದಗಳು ಕೊಟ್ಟಿದ್ದಾರೆ, ಅದನ್ನು ಜೋಡಣೆ ಮಾಡಿ ಅರ್ಥ ಬರುವಂತೆ ವಾಕ್ಯಗಳನ್ನು ರಚಿಸಿ ಒಂದು ಕತೆ ರೂಪದಲ್ಲಿ ಬರೀಬೇಕು ನೀವು. ಸರಿನಾ? ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ? ಗಾಂಧೀಜಿ, ರಾಷ್ಟ್ರಪಿತ, ಸ್ವಾತಂತ್ರ್ಯ ಹೋರಾಟ, ಭಾರತ, ಹಳ್ಳಿ, ಹಳ್ಳಿ ಉದ್ಧಾರ, ಬಡತನ, ಸ್ವಚ್ಛತೆ, ಸ್ವ ಉದ್ಯೋಗ, ಸರಳ ಜೀವನ, ಇಷ್ಟು ಕೊಟ್ಟಿದ್ದಾರೆ. ನೋಡಿ, ಉತ್ತರ ನಾನು ಸಹ ನಿಮಗೆ ಬರೆದು ಆ ಉತ್ತರವನ್ನು ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ, ಕೇಳಿಸ್ಕೊಳ್ಳಿ ಮತ್ತು ನೋಡ್ಕೊಳ್ಳಿ. ಗಾಂಧೀಜಿಯವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಮಹಾನ್ ನಾಯಕರು. ಅತ್ಯಂತ ಸರಳ ಜೀವನ ನಡೆಸುತ್ತಿದ್ದ ಇವರು ಹಳ್ಳಿ ಉದ್ಧಾರ, ಬಡತನ ನಿರ್ಮೂಲನೆ, ಸ್ವಚ್ಛತೆ, ಸ್ವ ಉದ್ಯೋಗದ ಕನಸು ಕಂಡವರು. ಕನಸು ಕಂಡ ನಮ್ಮ ಹೆಮ್ಮೆಯ ರಾಷ್ಟ್ರಪಿತ. ನೋಡಿ, ಈ ಒಂದು ವಾಕ್ಯಗಳನ್ನು ನೀವು ಬರೆದು ತೋರಿಸ್ಬೋದು. ಆಟ ಆಡೋಣ, ರೈತ ನರಿ ಆಟ.
ಇಲ್ಲಿ ನೀವು ಮಕ್ಕಳ ಜೊತೆ ಸೇರಿ ಆಟ ಆಡ್ಬೋದು ಮಕ್ಕಳೇ, ಎಲ್ಲರ ಜೊತೆ, ಫ್ರೆಂಡ್ಸ್ ಜೊತೆ ಸೇರಿ. ಇದು ಐದಕ್ಕಿಂತ ಹೆಚ್ಚು ಮಂದಿ ಆಡುವ ಆಟ. ಎಲ್ಲರೂ ವೃತ್ತಾಕಾರದಲ್ಲಿ ನಿಲ್ಲಬೇಕು. ಒಬ್ಬನು ವೃತ್ತದ ಹೊರಗೆ ಹೋಗಬೇಕು. ಅವನು ನರಿ ವೃತ್ತದ ಮಧ್ಯದಲ್ಲಿ ಬಂದು ಒಂದು ವಸ್ತುವನ್ನು ಇರಿಸಬೇಕು. ಅದು ತರಕಾರಿ ಎಂದು ಕಲ್ಪಿಸಿಕೊಳ್ಳಬೇಕು. ನರಿಗೆ ತಿಳಿಯದಂತೆ ವೃತ್ತದಲ್ಲಿ ನಿಂತವರಲ್ಲಿ ಯಾರಾದರೊಬ್ಬ ರೈತನಾಗಬೇಕು. ನರಿ ವೃತ್ತದೊಳಗೆ ಬಂದು ವಸ್ತುವನ್ನು ಒಯ್ಯುವಾಗ ರೈತ ಓಡಿ ಅವನನ್ನು ಮುಟ್ಟಬೇಕು, ನರಿಯನ್ನು ಮುಟ್ಟಬೇಕು. ಮುಟ್ಟಲು ಆಗದಿದ್ದರೆ ಅವನು ನರಿಯಾಗುತ್ತಾನೆ. ನರಿ ನರಿಯಾಗಿದ್ದವನು ಒಬ್ಬ ವ್ಯಕ್ತಿಯ ಹೆಸರು ಹೇಳಬೇಕು. ಹೀಗೆ ಆಟ ಮುಂದುವರಿಯುತ್ತದೆ. ಸರಿನಾ? ಆ ಥರದ್ದೊಂದು ಆಟ ಆಡಿ. ಜಾಣಮರಿ, ಈಗ ನೀನು ಈ ಪಾಠವನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಲ್ವಾ? ನೋಡಿ, ಇಲ್ಲಿ ನೀನೀಗ ಸರಳ ಕ್ರಿಯಾತ್ಮಕ ನಿಯಮಗಳನ್ನು ಅರ್ಥ ಮಾಡಿಕೊಂಡು ವಾಕ್ಯಗಳನ್ನು ರಚಿಸುವ ಸಾಮರ್ಥ್ಯವನ್ನು ಪಡೆದುಕೊಂಡಿರುವೆ ಅಲ್ಲವೇ? ನೋಡಿ, ನೀವು ರಾಷ್ಟ್ರ ನಾಯಕರ ಬಗ್ಗೆ, ಮಹಾನ್ ಸಾಧಕರ ಬಗ್ಗೆ ಪಾಠಗಳನ್ನು ಓದಬೇಕು ಮಕ್ಕಳೇ, ತಿಳ್ಕೋಬೇಕು. ಕನ್ನಡ ತುಂಬ ಅದ್ಭುತವಾದಂಥ ಭಾಷೆ, ನೀವು ಕನ್ನಡವನ್ನು ಕಲಿಬೇಕು ಅಂತ ಹೇಳ್ತಾ ಈ ಒಂದು ದಿನದ ಪಾಠವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಸಹ ಒಳ್ಳೆ ಸಬ್ಜೆಕ್ಟನ್ನು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಒಳ್ಳೆ ಅಂಕ ತೆಗೆದುಕೊಳ್ಳಿ, ಗುಡ್ ಅಂತ ಅನ್ನಿಸ್ಕೊಳ್ಳಿ ಟೀಚರ್ಸ್ ಹತ್ರ. ಮನೆಯಲ್ಲೂ ಸಹ ಎಲ್ರಿಗೂ ಸಹಾಯ ಮಾಡಿ ಅಂತ ಹೇಳ್ತಾ ಈ ಒಂದು ದಿನದ ಪಾಠವನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಪಾಠದ ವಿಷಯಗಳಿಗೆ ಬೇಕಾದರೆ ಮೊಬೈಲ್ ಯೂಸ್ ಮಾಡಿ, ಅನಾವಶ್ಯಕವಾಗಿ ಬೇರೆ ಬೇರೆ ವಿಡಿಯೋಸ್ ನೋಡೋದಕ್ಕೆ ಮೊಬೈಲ್ ಬಳಸಬೇಡಿ, ಸರಿನಾ? ಅದು ನಿಮಗೆ ಸಮಸ್ಯೆ ಆಗುತ್ತೆ. ಹಾಂ, ಓಕೆ ಮಕ್ಕಳ, ಬಾಯ್ ಬಾಯ್.